ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು News four Karnataka. ರಾಜ್ಯದ ಲಕ್ಷಾಂತರ GruhaLakshmi ಫಲಾನುಭವಿಗಳು ಕಾಯುತ್ತಿರುವ ಪ್ರಮುಖ ವಿಷಯ ಏನೆಂದರೆ, ಇಪ್ಪತ್ಮೂರನೇ ಮತ್ತು ಇಪ್ಪತ್ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತದೆ ಎಂಬ ಪ್ರಶ್ನೆ. ಇದಕ್ಕೆ ಸಂಬಂಧಿಸಿದ ಹೊಸ ಮಾಹಿತಿಯನ್ನು ನಿಮಗೆ ನೀಡುತ್ತಿದ್ದೇವೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಒಳಮೂಲಗಳ ಪ್ರಕಾರ, ಈ ತಿಂಗಳು ಕಂತು ಜಾರಿ ಪ್ರಕ್ರಿಯೆಯಲ್ಲಿ ಸ್ವಲ್ಪ ವಿಳಂಬವಾಗಿದೆ. ಬ್ಯಾಂಕ್ಗಳ ತಾಂತ್ರಿಕ ಪರಿಶೀಲನೆ, ಖಾತೆ ದೃಢೀಕರಣ ಮತ್ತು ಡಿಬಿಟಿ ಪ್ರಕ್ರಿಯೆಯ ಕಾರಣದಿಂದ ಹಣ ಬಿಡುಗಡೆ ಕೆಲವು ದಿನಗಳು ಮುಂದೂಡಲ್ಪಟ್ಟಿದೆ. ಆದರೆ ಸಂತಸದ ವಿಚಾರವೆಂದರೆ, ರಾಜ್ಯದ ಅನೇಕ ಜಿಲ್ಲೆಗಳಿಗೆ ಇಂದು ಸಂಜೆಗಾಗಲೇ ಕಂತಿನ ಜಮಾ ಪ್ರಕ್ರಿಯೆ ಪ್ರಾರಂಭವಾಗಲಿದೆ. ಮೂಲಗಳ ಪ್ರಕಾರ, ಬಳ್ಳಾರಿ, ಮೈಸೂರು, ತುಮಕೂರು, ಶಿವಮೊಗ್ಗ, ವಿಜಯಪುರ, ಕೋಲಾರ, ಗದಗ್, ಚಿತ್ರದುರ್ಗ, ದಾವಣಗೆರೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಮಹಿಳೆಯರಿಗೆ ಇಂದು ಸಂಜೆಗಾಗಲೇ ಹಣ ಖಾತೆಗೆ ಜಮಾ ಆಗುವ ಸಾಧ್ಯತೆಯಿದೆ. ಕೆಲವು ಬ್ಯಾಂಕ್ಗಳಲ್ಲಿ ರಾತ್ರಿ ವೇಳೆ ಬ್ಯಾಚ್ ಪ್ರಕ್ರಿಯೆ ನಡೆಯುವ ಕಾರಣ ಹಲವಾರು ಫಲಾನುಭವಿಗಳಿಗೆ ಹಣ ನಾಳೆ ಬೆಳಿಗ್ಗೆ ಖಾತೆಯಲ್ಲಿ ಕಾಣಿಸಿಕೊಳ್ಳಬಹುದು. ಇಪ್ಪತ್ಮೂರನೇ ಕಂತಿನ ಸಂಪೂರ್ಣ ಬಿಡುಗಡೆ ಕಾರ್ಯವು ಮುಂದಿನ ನಲವತ್ತೆಂಟು ಗಂಟೆಗಳೊಳಗೆ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಪೂರ್ಣಗೊಳ್ಳಲಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಇಪ್ಪತ್ನಾಲ್ಕನೇ ಕಂತಿನ ಬಗ್ಗೆ ಮಾತನಾಡುವುದಾದರೆ, ಇದನ್ನು ಇದೇ ವಾರದ ಅಂತ್ಯದೊಳಗೆ ಅಥವಾ ಮುಂದಿನ ವಾರದ ಮೊದಲ ಎರಡು ದಿನಗಳಲ್ಲಿ ಬಿಡುಗಡೆ ಮಾಡಲು ಸರ್ಕಾರ ತಯಾರಿ ನಡೆಸುತ್ತಿದೆ. ಇಲಾಖೆಯ ಮೂಲಗಳ ಪ್ರಕಾರ, ಎರಡೂ ಕಂತುಗಳನ್ನು ಒಂದೇ ಸಮಯದಲ್ಲಿ ಜಾರಿಗೆ ತರಲು ಪ್ರಯತ್ನ ನಡೆಯುತ್ತಿದ್ದು, ಎಲ್ಲಾ ಫಲಾನುಭವಿಗಳಿಗೆ ಹಣವನ್ನು ತಪ್ಪದೆ ಬರುವಂತೆ ನೋಡಿಕೊಳ್ಳಲಾಗುತ್ತಿದೆ ಎಂದು ಸಚಿವರ ಮಟ್ಟದಲ್ಲಿ ಭರವಸೆ ನೀಡಲಾಗಿದೆ. ಕೆಲವು ಖಾತೆಗಳಲ್ಲಿ ದಾಖಲೆ ತೊಂದರೆ, ಆಧಾರ್ ಬ್ಯಾಂಕ್ ಲಿಂಕ್ ಸಮಸ್ಯೆ, ಡಿಬಿಟಿ ರಿಜೆಕ್ಷನ್ ಮೊದಲಾದ ಕಾರಣಗಳಿಂದ ಕೆಲವು ಫಲಾನುಭವಿಗಳಿಗೆ ಹಣ ತಲುಪಲು ಹೆಚ್ಚುವರಿ ಸಮಯ ಹಿಡಿಯಬಹುದು. ಇಂತಹವರಿಗೆ ವಿಶೇಷವಾಗಿ ಮರುಪರಿಶೀಲನೆ ಪ್ರಕ್ರಿಯೆ ನಡೆಯುತ್ತಿದ್ದು, ಮುಂದಿನ ವಾರದೊಳಗೆ ಎಲ್ಲಾ ಬಾಕಿ ಕಂತುಗಳನ್ನು ಪಾವತಿಸುವ ವಿಶ್ವಾಸ ವ್ಯಕ್ತವಾಗಿದೆ. ಹೀಗಾಗಿ ವೀಕ್ಷಕರೇ, ಇಪ್ಪತ್ಮೂರನೇ ಮತ್ತು ಇಪ್ಪತ್ನಾಲ್ಕನೇ ಕಂತು ಈಗ ತ್ವರಿತಗತಿಯಲ್ಲಿ ಬಿಡುಗಡೆ ಮಾಡುವ ಕಾರ್ಯ ನಡೆಯುತ್ತಿರುವುದರಿಂದ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ನೋಟಿಫಿಕೇಷನ್ಗಳನ್ನು ಗಮನದಲ್ಲಿಡಿ. ಇಂದೇ ಹಲವಾರು ಜಿಲ್ಲೆಗಳಲ್ಲಿ ಸಂಜೆಗಾಗಲೇ ಹಣ ಜಮಾ ಆಗುವ ನಿರೀಕ್ಷೆಯಿದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಮತ್ತಷ್ಟು ಸರ್ಕಾರಿ ಹಾಗೂ ಆರ್ಥಿಕ ಮಾಹಿತಿಗಳಿಗಾಗಿ News four Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.